Kausalya Supraja Rama ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ.
ಹಾಡಿದೊಡೆ ಇನ್ನೊಡೆಯನ ಹಾಡುವೆ, ಬೇಡಿದೊಡೆ ಇನ್ನೊಡೆಯನ ಬೇಡುವೆ. ಹಾಡಿದೊಡೆ ಒಡೆಯನ ಹಾಡುವೆ, ಬೇಡಿದೊಡೆ ಒಡೆಯನ ಬೇಡುವೆ. ಹಾಡಿದೊಡೆ ಒಡೆಯನ ಹಾಡುವೆ, ಬೇಡಿದೊಡೆ ಒಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸು ನೀ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸು ನೀ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶರಗೊಡ್ಡಿ ಬೇಡುವೆ, ದೇವರಿಗೆ ಶರಗೊಡ್ಡಿ ಬೇಡುವೆ. ಹಾಡಿದೊಡೆ ಒಡೆಯನ ಹಾಡುವೆ, ಬೇಡಿದೊಡೆ ಒಡೆಯನ ಬೇಡು. ಹಾಡುವೆ ಬೇಡುವೆ ಹಾಡುವೆ ಬೇಡುವೆ. ಅಮ್ಮ ತಾಯಿ, ಭೂಮಿ ತಾಯಿ, ಈ ನಿನ್ನ ಆಶೀರ್ವಾದ ಕೃಪಾ ಕಟಾಕ್ಷ ಸದಾ ಈ ಮನೆತನದ ಗೌರವದ ಮೇಲೆ ಹಾಲಿನ ನೊರೆಯಂತೆ ಸದಾ ಉಕ್ಕುತ್ತಿರುವಂತೆ ಆಶೀರ್ವಾದ ಮಾಡು ತಾಯಿ. ಅಷ್ಟೇ ಅಲ್ಲ, ಈ ಮನೆತನದ ಗೌರವ ಘನತೆಗೆ ನೂರಾರು ವರ್ಷ ನಗು ನಗುತ್ತಾ ಬಾಳುವಂತೆ ಆಶೀರ್ವದಿಸು ತಾಯಿ. ಈ ಮನೆಗೆ ಯಾವ ಧಕ್ಕೆ ಬಾರದಾಗೆ ಕೈ ಹಿಡಿದು ಕಾಪಾಡು ತಾಯಿ, ಕಾಪಾಡು. ಇನ್ನು ಸರಿಯಾದ ಸಮಯಕ್ಕೆ ಮಳೆ ಬಂದು ಬೆಳೆ ಬಿತ್ತಿ ರೈತಾಪಿ ಜನಗಳೆಲ್ಲ ನಗು ನಗುತ್ತಾ ಬಾಳು ಸಾಗಿಸುವಂತೆ ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು. ಅಷ್ಟೇ ಅಲ್ಲದೆ ದುಷ್ಟತನದ ಮೆರೆಯುತ್ತಿರುವ ದುಷ್ಟರನ್ನು ಸಂಹಾರ ಮಾಡೋದಕ್ಕೆ ನೀನು ಅವತಾರ ಹೊತ್ತು ಬಾ ತಾಯಿ. ಅಷ್ಟೇ ಅಲ್ಲದೆ ದುಷ್ಟರಿಗೆ, ದುಷ್ಟ ಶ್ರೀಮಂತರಿಗೆ ಬಡವರಂದ್ರೆ ಏನು ಅಂತ ತೋರಿಸುವ ನನ್ನ ಮುತ್ತಿನಂತ ಮೈದುನ ಪೈಲ್ವಾನ್ ಶ್ರೀಕಾಂತ, ಅವನಿಗೆ ಆನೆ ಬಲದಷ್ಟು ಶಕ್ತಿ ಕೊಟ್ಟು ಕಾಪಾಡು ತಾಯಿ, ಕಾಪಾಡು. ಇನ್ನು ನನ್ನ ತಂಗಿ ಶ್ರಾವಣಿ ಓದ್ತಾ ಇದ್ದಾಳೆ. ಆದಷ್ಟು ಬೇಗ ಅವಳು ಓದು ಮುಗಿದು ನನ್ನ ಮೈದುನ ಕ್ರಾಂತಿಯೊಂದಿಗೆ ಅವಳ ಮದುವೆ ಆದ್ರೆ ನನ್ನ ಅಣ್ಣ ಪೈಲ್ವಾನ್ ಭೀಮರಾಯಣ್ಣನ ತಲೆ ಮೇಲಿರುವ ಭಾರ ಕಡಿಮೆ ಆದಂತ ಆಗುತ್ತೆ. ಇನ್ನು ನನ್ನ ಗಂಡ ಭೂಮಿ ತಾಯಿ ತನ್ನ ಉಸಿರು ಅಂತ ಮಣ್ಣಲ್ಲಿ ಮಣ್ಣಾಗಿ ದುಡಿತಾ ಇದ್ದಾನೆ ನನ್ನ ಗಂಡ. ಅವರಿಗೆ ನೂರಾರು ವರ್ಷ ಆರೋಗ್ಯ, ಆಯುಸ್ಸು, ಸಕಲ ಸಿರಿ ಸಂಪತ್ತು ಕೊಟ್ಟು ಕಾಪಾಡು ತಾಯಿ. ಅಷ್ಟೇ ಅಲ್ಲದೆ ನನ್ನ ಮುತ್ತಿನಂತ ಮೈದನ ಕರ್ಣ ಸಣ್ಣನಿದ್ದಾಗ್ಲೇ ತಪ್ಪಿಸ್ಕೊಂಡಿದ್ದಾನೆ. ಎಲ್ಲಿದ್ದಾನೋ ಹೇಗಿದ್ದಾನೋ ಒಂದು ಗೊತ್ತಿಲ್ಲ. ಆದಷ್ಟು ಬೇಗ ಬಂದು ಈ ನಮ್ಮ ಸಂಸಾರದ ಗೂಡಿನಲ್ಲಿ ಅವನು ಕೂಡ ನಗು ನಗುತ್ತಾ ಬಂದು ಬಾಳು ಸಾಗಿಸುವಂತೆ ಆಶೀರ್ವದಿಸು ತಾಯಿ. ಈ ನಿನ್ನ ಮಗಳು ನಿನ್ನ ಹತ್ರ ಶರುಗೊಡ್ಡಿ ಬೇಡ್ಕೋತಾ ಇದ್ದಾಳೆ.
ಸೌಭಾಗ್ಯ, ಸೌಭಾಗ್ಯ, ನೋಡಿ ಇಲ್ಲಿ ನಮ್ಮ ಮನೆಗೆ ಅತಿಥಿಯಾಗಿ ಯಾರು ಬಂದಿದ್ದಾರೆ ಅಂತ.
ಅಲ್ಲ ರೀ, ಏನ್ರಿ ಇದು ಇಷ್ಟೊಂದು ಮುದ್ದಾದ ಕುರಿ ಮರಿನ ಕರ್ಕೊಂಡು ಬಂದಿದ್ದೀರಲ್ಲ? ಅಲ್ಲ ರೀ, ಪಾಪ ಎಷ್ಟು ಮುದ್ದಾಗಿದೆ ಇದು. ಆ ಹಿಂಡಿನಿಂದ ತಪ್ಪಿಸ್ಕೊಂಡು ಬರೋದಕ್ಕೆ ಹ್ಯಾಕ್ರಿ ಬಿಟ್ರಿ ನೀವು? ಪಾಪ ಆ ಹಿಂಡಿನಿಂದ ಬರ್ಬೇಕಾದ್ರೆ ಅದು ಎಷ್ಟು ನೊಂದ್ಕೊಂತ ಏನೋ ಪಾಪ. ಯಾಕ್ರಿ ಕರ್ಕೊಂಡ್ ಬಂದ್ರಿ ಆ ಹಿಂಡಿನಿಂದ?
ಸೌಭಾಗ್ಯ, ನಿನಗೆ ಮರುಹುಚ್ಚೇನು? ನಿನ್ನೆ ನೀನೇ ತಾನೇ ನನಗೆ ಹೇಳಿದ್ಯಲ್ಲ, ಇಂದು ನಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಇದೆ ಅಂತ, ಬೇಗನೆ ಮನೆಗೆ ಬಾ ಅಂತ ಹೇಳಿದ್ಯಲ್ಲ, ಅದಕ್ಕಾಗಿ ಇದನ್ನು ಕರೆದುಕೊಂಡು ಬಂದಿದ್ದೇನೆ.
ಹೌದು
ಎತ್ತುಗಳು ರೈತನ ಬೆನ್ನೆಲುಬುಗಳು, ಸಕಲ ಪ್ರಾಣಿಗಳು ರೈತನ ಜೀವಾಳ. ಅಂದ ಮೇಲೆ ಯಾವುದೋ ಕಲ್ಲು ಪೂಜೆ ಫೋಟೋ ಪೂಜೆ ಮಾಡೋಕ್ಕಿಂತ ಸದಾ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯುತ್ತಿರುವ ಎತ್ತುಗಳನ್ನು ಪೂಜೆ ಮಾಡಬೇಕಲ್ಲವೇ? ಅದಕ್ಕಾಗಿ ಇದನ್ನು ಕರೆದುಕೊಂಡು ಬಂದಿದ್ದೇನೆ.
ರೀ, ಮೆಚ್ಚಿದೆ ರೀ. ಈ ನಿಮ್ಮ ಆತ್ಮವಿಶ್ವಾಸದ ಮೌನದ ಮಾತನ್ನು ಖಂಡಿತ ಮೆಚ್ಚಿದೆ ನಾನು. ಸಕಲ ಜೀವರಾಶಿ 84 ಜೀವರಾಶಿಗಳಿಗೆ ರೈತನೇ ಮಿತ್ರ ಅನ್ನೋ ಮಾತು ನಿಜ. ಆದ್ರೆ ಅದರಲ್ಲಿ ಕುರಿಯು ಕೂಡ ರೈತನ ಮನೆಗೆ ಭಾಗ್ಯಲಕ್ಷ್ಮಿ ಇದ್ದ ಹಾಗೆ. ಇಂದು ಲಕ್ಷ್ಮೀ ಪೂಜೆ ಮಾಡೋ ದಿನ, ಸರಿಯಾದ ಸಮಯಕ್ಕೆ ಕರ್ಕೊಂಡು ಬಂದಿದ್ದೀರಾ. ಬನ್ನಿ, ತೆಗೆದುಕೊಂಡು ಬನ್ನಿ. ಆ ಲಕ್ಷ್ಮೀ ತಾಯಿಯನ್ನ ಪೂಜೆ ಮಾಡಿ ಕರ್ಕೊಂಡ್ರಾಯ್ತು.
ರೀ, ಈ ನಿಮ್ಮ ಕೈಯಿಂದ ನನ್ನ ಮುಡಿಗೆ ಈ ಹೂವನ್ನು ಮುಡಿಸಿ. ಯಾಕೆಂದ್ರೆ ಹಿರಿಯರು ಹೇಳಿದ್ದಾರೆ, ಗಂಡನ ಕೈಯಿಂದ ಮುಡಿದ ಹೂವು ಸೂರ್ಯಾಸ್ತ ಸಮಯವಾದರೂ ಬಾಡೋದಿಲ್ಲ ಅಂತ ಹೇಳಿದ್ದಾರೆ. ಮುಡಿಸ್ರಿ ಇದನ್ನು.
ಸೌಭಾಗ್ಯ, ಮೆಚ್ಚಿದೆ ನಿನ್ನನ್ನು, ಈ ಪತಿ ಮೇಲಿರುವ ಪ್ರೀತಿ ಗೌರವವನ್ನು. ನೀನು ದಿನಾಲು ಈ ಅನ್ನದಾತನ ನೇಗಿಲಿಗೆ ಪೂಜೆ ಮಾಡುತ್ತೀಯಲ್ಲ, ನಿನ್ನ ಪ್ರಾರ್ಥನೆ ಕೂಗಿನಿಂದ ಒಂದೇ ಒಂದು ಸಾರಿ ನಿನ್ನ ಪ್ರಾರ್ಥನೆ ಕೂಗಿನಿಂದ ಚಿಕ್ಕಂದಿನಿಂದಲ್ಲ ನಮ್ಮಿಂದ ಅಗಲಿ ಹೋದ ನನ್ನ ತಮ್ಮ ಕರ್ಣ ತಿರುಗಿ ನಮ್ಮ ಮರಳಿ ಗೂಡಿಗೆ ಬಂದರೆ ನಾವು ಎಷ್ಟು ಭಾಗ್ಯಶಾಲಿಗಳಲ್ಲವೇ?
ರೀ, ನೀವು ಖಂಡಿತ ಭಾಗ್ಯಶಾಲಿ ರೀ, ಖಂಡಿತ ಭಾಗ್ಯಶಾಲಿ. ನೀವು ನಿಮ್ಮ ತಮ್ಮಂದರ ಮೇಲೆ ಇಟ್ಟಿರುವ ಪ್ರೀತಿ ಅಮರವಾದ ಪ್ರೀತಿ. ಇನ್ನು ಭೂಮಿ ತಾಯಿ ಮೇಲೆ ಇಟ್ಟಿರುವ ಪ್ರೀತಿ ಅಚಲವಾದ ನಂಬಿಕೆ, ದೃಢ ನಿರ್ಧಾರ, ಪ್ರೇಮದ ಭಕ್ತಿ. ಅಷ್ಟೇ ಅಲ್ಲದೆ ಪ್ರಕೃತಿ ಮೇಲೆ ಇಟ್ಟಿರುವುದು ಅಚಲವಾದ ನಂಬಿಕೆ, ವಿಶ್ವಾಸದ ಭಕ್ತಿ. ಅದರಂತೆ ಊರಿನಲ್ಲಿ ನ್ಯಾಯ, ನೀತಿ, ಧರ್ಮದಿಂದ ಸಾಗುತ್ತಿರುವ ನಿಮಗೆ ನಾನು ಪೂಜೆ ಮಾಡ್ತಾ ಇರೋ ಆ ತಾಯಿ ಚಾಮುಂಡೇಶ್ವರಿ ತಾಯಿ ಎಂದಿಗೂ ನಿಮ್ಮನ್ನ ಕೈ ಬಿಡೋದಿಲ್ಲ ರೀ, ಎಂದಿಗೂ ಕೈ ಬಿಡೋದಿಲ್ಲ. ನೋಡಿ, ಇಂದಿಲ್ಲ ನಾಳೆ ಆದರೂ ನನ್ನ ಮೈದನ ಕರುಣ ಬಂದು ಈ ನಮ್ಮ ಸಂಸಾರದ ಗೂಡಿಗೆ ಸೇರಿ ಸೇತ ನಂಬಿಕೆ ನನಗಿದೆ ರೀ, ನಂಬಿಕೆ ನನಗಿದೆ.
ಸೌಭಾಗ್ಯ, ನೀನು ಈ ಬಡ ಮನೆಗೆ ಸೊಸೆಯಾಗಿ ಬಂದು ನನ್ನ ಬಾಳನ್ನೇ ಬೆಳಗಿದ ಧ್ರುವ ತಾರೆ ನೀನು. ನನ್ನ ಕಿರಿಯ ತಮ್ಮ ಕ್ರಾಂತಿಯನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಗುಕ್ಕಿಂತ ಚೆನ್ನಾಗಿ ಕಾಣಿಕೊಂಡುದು ನೋಡಿದರೆ ನಿನ್ನನ್ನು ಧರ್ಮಪತ್ನಿಯಾಗಿ ಪಡೆದದ್ದು ನಾನು ಯಾವ ಜನ್ಮದ ಪುಣ್ಯ ಮಾಡಿದ್ದೇನೋ ಆ ಭಗವಂತನಿಗೆ ಗೊತ್ತು.
ಯಾಕ್ರಿ ಯಾಕ್ರಿ ಇಷ್ಟೊಂದು ಭಾವುಕರಾಗಿ ಮಾತಾಡ್ತಾ ಇದ್ದೀರಾ? ದಯವಿಟ್ಟು ಹೀಗೆಲ್ಲ ಮಾತಾಡಬೇಡ್ರಿ. ನೋಡಿ, ಒಂದು ಹೆಣ್ಣು ಮಾಡಬೇಕಾದ ಕರ್ತವ್ಯ ನೀವು ಹೇಳ್ತಾ ಇದ್ದೀರಾ. ಹೆಣ್ಣಾದವಳು ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತರುವ ಮಗಳು ತಾನಾಗಿ ಬಾಳ್ಬೇಕು. ಮೇಲಾಗಿ ಹುಟ್ಟಿದ ಮನೆಗೂ ಗಂಡನ ಮನೆ ಅಭಿವೃದ್ಧಿ ಮಾಡಬೇಕಾಗಿದ್ದು ಹೆಣ್ಣಾದವಳ ಕರ್ತವ್ಯ. ಗಂಡನ ಮನೆಗಾಗಿ ಹಗಲು ರಾತ್ರಿ ಪರಿಶ್ರಮ ಪಡ್ತಾ ಇರೋದು ಹೆಣ್ಣಾದವಳ ಕರ್ತವ್ಯ. ಮೇಲಾಗಿ ಭಾರತದ ನಾರಿಯ ಪರಂಪರೆಯಾದ ನಾರಿಯ ಕರ್ತವ್ಯ ಅಲ್ವೇನ್ರಿ?
ಸೌಭಾಗ್ಯ, ನಾನು ಎಷ್ಟು ಹೇಳಿದರೂ ನೀನು ಕಲಿತವಳು, ಅದು ಅಲ್ಲದೆ ನನ್ನಕ್ಕಿಂತ ಜ್ಞಾನಿ ಉಳ್ಳವಳು. ಹಾ, ಮನೆಯಲ್ಲಿ ಕ್ರಾಂತಿ ಕಾಣುತ್ತಿಲ್ಲವೇ?
ರೀ ನೋಡಿ, ಇವತ್ತು ಕ್ರಾಂತಿ ಊರಿಗೆ ಹೋಗಿ ಬರ್ತಾ ಇದ್ದಾನೆ. ಯಾಕಂತಂದ್ರೆ ಇವತ್ತು ರಕ್ಷಾಬಂಧನ ಹಬ್ಬ ಅಲ್ವಾ, ಅದಕ್ಕೆ ನನ್ನ ಅಣ್ಣನನ್ನ ಕರೆದುಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ದಾನ್ರಿ.
ಓಹೋ, ಹಾಗಾದರೆ ಮನೆಯಲ್ಲಿ ಯಾರೂ ಇಲ್ಲವೇ?
ಯಾರು ಇಲ್ಲ ರೀ.
ಅಂದ ಮೇಲೆ ನನ್ನ ಮುದ್ದಿನ ರಾಣಿ, ನನ್ನ ಚಂದ್ರ ಚಕೋರಿ, ನಿನ್ನ ಮಧುರ ಕಂಠದಿಂದ ಒಂದು ಹಾಡನ್ನು ಹಾಡಿ ನನ್ನ ಮನ ತಣಿಸಬಾರೆ ನನ್ನ ಕುರುಬರ ರಾಣಿ.
ರೀ, ನಿಮ್ಮ ಇಚ್ಛೆ ಇದ್ದಂತೆ ಆಗ್ಲಿ. ನಿಮ್ಮ ಮಾತಿಗೆ ಎಂದಾದ್ರೂ ಮೀರಿ ನಡೀತೀನಾ?
ನಿನ್ನಂತ ಶ್ರೀಮತಿ ಕೈ ಹಿಡಿದ, ನಿನ್ನಂತ ಗುಣವತಿ ಕಥೆಯ
I love you.
ಹಾಡುವ ನುಡಿಯು ಜೇನಿನ ಸಿಹಿಯೋ ನಡೆಯುವ ಹಾದಿ ಹೂವಿನ ಹಾದಿಯೋ. ಆಹಾ ಆಹಾ ಅನುಗಾಲ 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 ಸಿಹಿಯೋಗ ಧರಿಸ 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 ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನ ಗುಣವತಿ ಜೊತೆಯ ಚಿನ್ನ ತುಂಬಾ ತುಂಬಾ ತುಂಟಿ ನೀನು. ಈ ನಿನ್ನ ನರ್ತನೆಯ ಕಂಡು ನಾನು ಮನಸಾರೆ ಸೋತೋದೆ. ನಾಳೆ ನಾನು ಬಿಟ್ಟು ಹೋದ್ರೆ ನಾನು ಬಿಡಕ್ಕಾಗಂಗಿಲ್ಲ ನನಗೂ ಗೊತ್ತಾ? ದಿನವೂ ಆನಂದವೇ ಎಲ್ಲೋ ಹೀಗೆ ನಾನು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ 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 ಆಸೆಗಳೆಲ್ಲ ಪುಷ್ಪ ಸುವಾಸವಿ, ರಾತ್ರಿಗಳೆಲ್ಲ ಮೊದಲಿನ ರಾತ್ರಿ. ಏನು ಚಿನ್ನ ನೀ ಹಿಂಗೆ ನಗು ನಗುತ್ತಾ ಇದ್ದರೆ 7 ಜನ್ಮ ಆದ್ರೂ ಕೂಡ ನಿನ್ನನ್ನು ಬಿಡಲಾರ ಚಿನ್ನ ನಾನು. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ ಭೂತಾಯಿ ಋತುಗಾನ, ನಮ್ಮಿಬ್ಬರಲ್ಲಿ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ, ದಿನವೂ ಆನಂದವೇ
ಸೂರ್ಯ ಬಂದಾಗ ಹಗಲಲ್ಲಿ ಬೆಳಕು, ಚಂದ್ರ ಬಂದಾಗ ಇರುಳಲ್ಲಿ ಬೆಳಕು. ದೇವಲೋಕದಂತಿರುವ ನಮ್ಮ ಅರಮನೆಯಲ್ಲಿ ಪಾರ್ವತಿ ಪರಮೇಶ್ವರಂತ ಅಣ್ಣ ಅತ್ತಿಗರಿರುವಾಗ ಹಗಲಿರುಳು ಬೆಳಕು. ಅಣ್ಣ ಅತ್ತಿಗೆಮ್ಮ, ನಿಮ್ಮ ಇಬ್ಬರ ನೃತ್ಯವನ್ನು ಕಣ್ಣ ತುಂಬ ನೋಡಿ ನನ್ನ ಎರಡು ಕಣ್ಣುಗಳು ಪಾವನವಾದವು.
ಇಲ್ಲಪ್ಪ ಮೈದುನ, ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ. ಈ ತಪ್ಪೆಲ್ಲ ನಿಮ್ಮ ಅಣ್ಣಂದೇ. ಯಾವಾಗ ನೋಡು ಬರೀ ಪೋಲಿ ಆಟನೇ ಮಾತಾಡ್ತಾ ಇರ್ತಾರೆ, ಬರೀ ಇಂಥವೇ ಆಟ ಇವರು.
ತಮ್ಮ, ಇದರಲ್ಲಿ ಏನು ಚಪಲತೆ ಇಲ್ಲ. ಏನೋ ಬಹಳ ದಿವಸದಿಂದ ನಿಮ್ಮ ಅತ್ತಿಗೆ ಕಂಠದಿಂದ ಹಾಡು ಕೇಳಬೇಕಂತ ಆಸೆ ಆಗಿತ್ತು. ಅವಳು ಒಂದು ಹಾಡಿದಳು, ಅದರೆಲ್ಲ ಎರಡೇ ಎರಡು ಸ್ಟೆಪ್ ಆಗಿದೆ. ಏನಾದರೂ ತಪ್ಪಿದರೆ ಕ್ಷಮಿಸು ತಮ್ಮ.
ಅಣ್ಣ.
ಛೇ, ಅದೆಂತ ಮಾತ ನೋಡ್ತೇವೆ ಬೆಟ್ಟಪ್ಪ. ಪ್ರತಿಯೊಬ್ಬರ ಮನೆಯಲ್ಲಿ ಈ ರೀತಿ ನಗು ನಗುತ್ತಾ ನಲಿನಲಿತಾ ಹಾಡುತ್ತಾ ಕುಣಿತಾ ಸಂಸಾರ ಸಾಗಿಸಿದರೆ ಜಗಳ ಜಂಜಾಟ ಬಾರದೆ ಈ ಆಯುಷ್ಯ ಆರೋಗ್ಯದಿಂದ 100 ವರ್ಷ ಬಾಳಿ ಬದುಕಬೇಕೆಂದು ಬಲ್ಲವರು ಹೇಳ್ಯಾರ. ಮನುಷ್ಯನಿಗೆ ಆರೋಗ್ಯ ಮುಖ್ಯ. ನಗು ನಗುತ್ತಾ ಖುಷಿಯಿಂದ ಬಾಳಿದರೆ 100 ಮಡದಷ್ಟು ಹೆಚ್ಚಾಗುತ್ತದೆ ಆರೋಗ್ಯ.
ಅಣ್ಣ, 100 ಮಡಿ ಅಷ್ಟು ಆರೋಗ್ಯ ಅಲ್ಲಣ್ಣ. ಈ ಮನೆ ಅರಮನೆ ಇದ್ದಾಗೆ. ಈ ಮನೆಯಲ್ಲಿ ನಗು ಅನ್ನೋದು ಯಾವಾಗಲೂ ಕಡಿಮೆನೇ ಆಗೋದಿಲ್ಲ. ನೋಡೋಣ, ಆದಷ್ಟು ಬೇಗ ನನ್ನ ತಂಗಿ ವಿದ್ಯಾಭ್ಯಾಸ ಮುಗಿದ್ರೆ ಸಾಕು, ನನ್ನ ಮೈದನಿಗೆ ಕೊಟ್ಟು ಮದುವೆ ಮಾಡಿಬಿಡು. ಹಾಗೆ ಈ ಮನೆಗೆ ನನ್ನನ್ನು ಸೊಸೆನಾಗಿ ಕೊಟ್ಟಿದೆಯಲ್ಲ, ನಿಜವಾಗ್ಲು ಈ ನಿನ್ನ ಉಪಕಾರ, ಈ ಕರ್ತವ್ಯವನ್ನ ನಾನು ಎಂದೆಂದಿಗೂ ಮರೆಯೋದಿಲ್ಲ. ಆದ್ರೆ ಆದಷ್ಟು ಬೇಗ ನನ್ನ ಮೈದುನ ಮದುವೆ ಒಂದಾದ್ರೆ ಸಾಕು. ಇನ್ನು ನನ್ನ ತಂಗಿ ಈ ಮನೆಗೆ ಸೊಸೆಯಾಗಿ ಬಂದ್ರೆ ಸ್ವರ್ಗನೇ ಧರೆಗಿಳದಂತೆ ಸಂತೋಷ ಆಗುತ್ತೆ ನೋಡೋಣ.
ಹೌದು ರಾಯ, ಚಿಕ್ಕನಿಂದಲೇ ತಂದೆ ತಾಯಿಯನ್ನು ಕಳೆದುಕೊಂಡ ಕೊರಗಿನಲ್ಲಿರುವ ನಮ್ಮನ್ನು ನಿನ್ನ ತಂಗಿಯನ್ನು ಕೊಟ್ಟು ನಮ್ಮ ಮನೆಯನ್ನು ಬೆಳಗಿಸಿದೆಯಾ.
ಅದರಂತೆ ಶ್ರಾವಣಿ ಶಿಕ್ಷೆ ಮುಗಿದ ತಕ್ಷಣ ಅವಳೊಬ್ಬಳು ನಮ್ಮ ಮನೆಗೆ ಸೊಸೆಯಾಗಿ ಬಂದರೆ ಆ ಸ್ವರ್ಗ ಮೂರೇ ಮೂರು ಗೇಣು ನಮಗೆ ಸಮೀಪ ಆದಷ್ಟು ಖುಷಿ ಆಗುತ್ತದೆ ಅಪ್ಪ.
ಬೆಳಕು ಬದುಕಿಗೆ ದಾರಿದೀಪ, ಅಭಿವೃದ್ಧಿಗೆ ಆಶಾದೀಪ, ಸಾಧನೆಗೆ ಸ್ಫೂರ್ತಿಯ ದೀಪ. ಅದರಂತೆ ಶ್ರಾವಣಿ ಶಿಕ್ಷಣ ಮುಗಿದ ತಕ್ಷಣ ಖಂಡಿತ ಆಸೆ ಇಡಿಸ್ತೇನೆ. ಏನಂತೆ ಕ್ರಾಂತಿ?
ಗುರುಗಳೇ, ಈ ಒಂದು ವಿಷಯದಲ್ಲಿ ನನ್ನನ್ನು ಪೀಡಿಸಬೇಡಿ. ನಾನು ಬಹಳಷ್ಟು ಸಲ ಅತ್ತಿಗೆಯನ್ನು ಹೇಳಿದ್ದೇನೆ. ಅವಳು ವಿದ್ಯಾವಂತೆ, ನಾನು ಹಳ್ಳಿಯ ಉಮ್ಮ. ಅವಳಿಗೂ ನನಗೂ ಬಹಳಷ್ಟು ಅಜಗಜಾಂತರ ವ್ಯತ್ಯಾಸವಿದೆ. ಅಷ್ಟೇ ಅಲ್ಲದೆ ನನ್ನ ಛಲ ನನ್ನ ತಮ್ಮ ಕರ್ಣ ಸಿಗುವವರೆಗೂ ನಾನು ಮದುವೆ ಆಗುವುದಿಲ್ಲೆಂದು ಶಪಥ ಮಾಡಿದ್ದೇನೆ.
ನೋಡಪ್ಪ ಕ್ರಾಂತಿ, ನಿನ್ನ ಇಚ್ಛೆ ಏನಿದೆಯೋ ಅದೇ ಆಗ್ಲಿ. ಅಲ್ಲಿವರೆಗೂ ನಾವು ಒತ್ತಾಯ ಮಾಡೋದಿಲ್ಲ. ಏನ್ರಿ, ನನ್ನ ಅಣ್ಣ ಯಾವ ಹಬ್ಬಕ್ಕೂ ಮನೆಗೆ ಬರೋದಿಲ್ಲ. ಆದ್ರೆ ರಕ್ಷಾಬಂಧನ ಬಂದ್ರೆ ರಾಖಿ ಕಟ್ಟಿಸ್ಕೊಳಕ್ಕೆ ಎಲ್ಲಿದ್ರು ತಂಗಿ ಮನೆಗೆ ಖಂಡಿತ ಬಂದೇ ಬರ್ತಾನೆ ನನ್ನ ಅಣ್ಣ.
ಹೌದಮ್ಮ, ಪ್ರತಿಯೊಬ್ಬರ ಸಹೋದರ ಸಹೋದರರಿಗೆ ಈ ನಡುವಿನ ಅಂತ್ಯಮೂಲ್ಯ ಭದ್ರವಾದವೇ ಈ ರಕ್ಷಾಬಂಧನ. ಈ ಬಂಧನದಿಂದ ಅಣ್ಣನ ಆಯು ಆರೋಗ್ಯ ಹೆಚ್ಚಾಗಿ ರಕ್ಷಾ ಕವಚವಾಗಿ ಬಾಳಲೆಂದು ಹಾರೈಸು ನನ್ನ ಮುದ್ದು ತಂಗಿ. ಹಾರೈಕೆ ಮುಂದೆ ಎಲ್ಲವೂ ಶೂನ್ಯ. ಹೀಗಾಗಿ ನೀ ಎಲ್ಲೇ ಇದ್ದರೂ ಈ ದಿನನ ತಪ್ಪದೇ ಬಂದೇ ಬರ್ತೀನಮ್ಮ.
ರಾಯ, ನೀನು ಎರಡು ತಂಗಿಯನ್ನು ಪಡೆದುಕೊಂಡ ಪುಣ್ಯವಂತನಪ್ಪ, ನೀನು ಪುಣ್ಯವಂತನು.
ಹೌದು ಬೆಟ್ಟ, ಆ ಪುಣ್ಯಕ್ಕೆ ಏನು ಕೊರತೆ ಇಲ್ಲ ತಂಗ್ಯಮ್ಮ. ಇಂದ ಕುಸ್ತಿ ಐತಿ, ನನ್ನ ಶಿಷ್ಯ ಕ್ರಾಂತಿದು ಭವಿಷ್ಯ ಅಡಿಗೆ ಐತಿ. ಈ ಹುಲಿ ಶಕ್ತಿ ಸಾಮರ್ಥ್ಯ ತೋರ್ಸೋದು ಇಡೀ ಮಹಾರಾಷ್ಟ್ರ ಜನತೆಗೆ ತೋರ್ಸೋ ಸಂದರ್ಭ ಬಂದು ಒದಗಿ ಐತಿ. ಬೇಗನೆ ರಾಖಿ ಕಟ್ಟಿ ಸುಬಾರಿಸು ಕಳ್ಸು ತಾಯಿ.
ಆಯ್ತಣ್ಣ, ನಿನ್ನ ಇಚ್ಛೆ ಇದ್ದಂತಾಗ್ಲಿ.
ಸಣ್ಣವಳಿದ್ದಾಗ ಹಾಡ ಹಾಡ್ತಿದ್ಯಲ್ಲ, ಆ ಹಾಡ ಹಾಡು ತಂಗಿ.
ಆಯ್ತಣ್ಣ, ಬಾಯ್.
ರಾಯ, ಈ ಸಂತೋಷದ ಸಂದರ್ಭದಲ್ಲಿ ಇನ್ನೊಂದು ಖುಷಿಯಾದ ಸುದ್ದಿ ಒಂದಿದೆಯಪ್ಪ.
ಖುಷಿ ಸುದ್ದಿನ? ಅದೆಂತದಪ್ಪ ಈ ಸಂತೋಷಕ್ಕಿಂತ ಮಿಗಿಲಾದ ಸುದ್ದಿ?
ಸೌಭಾಗ್ಯ, ಆ ವಿಷಯ ನೀನು ಹೇಳ್ತೋ ಅಥವಾ ನಾನೇ ಹೇಳಲಿ?
ಏನ್ರಿ ಯಾವ ವಿಷಯ ರೀ ಅದು? ಒಳ್ಳೆ ರೀ, ನನಗೆ ಹೇಳೋದಕ್ಕೆ ತುಂಬಾ ನಾಚಿಕೆ ಆಗುತ್ತೆ.
ಓಹೋ,
ಏನ್ರಿ ನೀವು ಇಷ್ಟು ಜನರ ಮಧ್ಯೆ ಕೇಳ್ತೀರ, ನನಗೆ ಎಷ್ಟೊಂದು ಅಸಹ್ಯ ಆಗುತ್ತೆ ಗೊತ್ತಾ?
ನೋಡು ರಾಯ, ನಿನ್ನ ತಂಗಿ ನಾಚಿಕೊಂಡಳು. ಹೋಗ್ಲಿ ಬಿಡು ಸೌಭಾಗ್ಯ, ಆ ವಿಷಯ ನಾನೇ ಹೇಳುತ್ತೇನೆ. ಈಗ ನಿನ್ನ ತಂಗಿ 3 ತಿಂಗಳ ಗರ್ಭಿಣಿ, ನೀನು ಮಾವನಾಗುತ್ತಿದ್ದಿ ರಾಯ, ಮಾವನಾಗುತ್ತಿದ್ದಿ.
ಏ ಚೀರ್ಬೇಡ, ಏ ಚೀರ್ಬೇಡ, ಇದೇನು ಕುಸ್ತಿ ಕಣ ಮಾಡಿದೇನು?
ನಾನು ಕಾಕ ಆಗ್ತೀನಿ ಅಮ್ಮ.
ನಾನು ಏನು ಕಡಿಮೆ ಆಗ್ತೀನಿ ಏನು? ನಾನು ಸೋದರ ಮಾವ ಆಗ್ತೀನಿ. ತಂಗ್ಯಮ್ಮ, ಇಂಥ ಸಂದರ್ಭದಲ್ಲಿ ನಿನ್ನ ಅಣ್ಣನಿಗೆ ಮರೆಯಲಾರ್ದಕ್ಕ ಕಾಣಿಕೆ ಕೊಟ್ಟೆಮ್ಮ, ಮರೆಯಲಾರ್ದಕ್ಕ ಕಾಣಿಕೆ ಕೊಟ್ಟೆ. ತಂಗಿ ಅಳಬೇಡ, ತಾಯಿ ಇಲ್ಲದ ಕೊರತ ಬಾರದಂತೆ ನಿನ್ನ ಚೊಚ್ಚಲ ಹಿರಿಯಗೆ ನನ್ನ ಮನೆಯಲ್ಲಿ ಮಾಡಿಸ್ತೀನಿ. ಶ್ರೀಮಂತ ಕಾರ್ಯ ಧಾಮ್ಧೂಮಾಗಿ ಮಾಡುತ್ತೀನಿ. ನನ್ನ ಹಳೆಯಾಗ ಹಾಲಗಡಗ ಬೆಳ್ಳಿ ಉಡ್ದಾರ ಬಂಗಾರ ಚೈನ, ಬೆಳ್ಳಿ ತೊಟ್ಟಿಲ, ಬೆಳ್ಳಿ ತೊಟ್ಟಲ್ಲಿ ಹಾಕಿ ತೂಗುತ್ತೀನಿ. ಸರಿ, ಈ ಸಿಹಿ ಸುದ್ದಿಗೆ ಏನಾದ್ರೂ ವಿಶೇಷ ಅದೆಯೋ ಅಥವಾ?
ಅಣ್ಣ, ಇಂಥ ಸಿಹಿ ಸುದ್ದಿ ಇರ್ಬೇಕಾದ್ರೆ ಸಿಹಿ ಊಟ ಇದ್ದೇ ಇರುತ್ತೆ. ನಿನಗೆ ಹೋಳಿಗೆ ಸೀಕರಣೆ ಅಂದ್ರೆ ಬಹಳ ಇಷ್ಟ ಅಲ್ಲ, ಅದಕ್ಕೆ ಬಿಸಿ ಬಿಸಿ ಹೋಳಿಗೆ ಮಾಡಿದ್ದೀನಿ, ಸೀಕರಣೆ ಹಿಂಡಿದ್ದೀನಿ. ಒಟ್ಟಿಗೆ ಸೇರಿ ಊಟ ಮಾಡಿ ಆಮೇಲೆ ಕುಸ್ತಿ ಪಟ್ಟೋಗೆ ಹೋಗಿ ಕುಸ್ತಿಯಲ್ಲಿ ಗೆದ್ದು ಬರ್ರಿ ಅಂತ ನಿಮ್ಮಿಬ್ರಿಗೂ ಹಾರೈಸ್ತೀನಿ, ಆಯ್ತಾ?
ಆಯ್ತು ಆಯ್ತು.
ನಾನು ಬರಲ್ಲ ಅತ್ತಿಗೆ.
ಯಾಕಪ್ಪ?
ನಂದ ಗೋಕುಲಂತ ಇರುವ ಈ ಅರಮನೆಯಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇಡಲು ಕೃಷ್ಣ ಬರುತ್ತಿರುವ ವಿಷಯ ತಿಳಿದು ಎಲ್ಲಿಲ್ಲದ ಖುಷಿ ಆಗೈತಿ. ಊಟದ ಮುಂಚಿತವಾಗಿ ನಿಮ್ಮ ಸ್ವರದಿಂದ ಒಂದು ಹಾಡು ಕೇಳದೆ ಊಟ ಮಾಡೋದಿಲ್ಲ ಅತ್ತಿಗೆ, ಊಟ ಮಾಡೋದಿಲ್ಲ.
ಅಯ್ಯೋ, ಇಷ್ಟೇ ತಾನೇ? ಆಯ್ತಪ್ಪ, ನಾನು ಹಾಡು ಹೇಳ್ತೀನಿ, ಆಮೇಲೆ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ, ಆಯ್ತಾ?
ಆಯ್ತಾ ಆಯ್ತಾ.
ನಮ್ಮ ಮನೆಯಲ್ಲಿ ದಿನವೂ ಇರುವ ಚೈತ್ರವೇ, ಬೆಳದಿಂಗಳು ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಇರುವ ಚೈತ್ರವೇ, ಬೆಳದಿಂಗಳು ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ಸವಿಗೂಡಿತು ಈ ಪ್ರೀತಿಯ ಫರ್ಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಇರುವ ಚೈತ್ರವೇ, ಬೆಳದಿಂಗಳು ಈ ಪ್ರೀತಿ ಕರಗಲು ಸಾಧ್ಯವೇ? ರಾಮನಂತ ಅಣ್ಣನು ಸೀತೆಯಂತ ಅತ್ತಿಗೆನೋ, ನೂರ ಜನ್ಮ ಬಂದರಿ ಇರುವೆ ನಿಮ್ಮ ಜೊತೆಯಲ್ಲಿ. ರಾಮನಂತ ಅಣ್ಣನೋ ಸೀತೆಯಂತ ಅತ್ತಿಗೆನೋ, ನೂರು ಜನ್ಮ ಬಂದರೆ ಸುಂದರೇನು ಎಲ್ಲಿದನೆ ನಗುವಿನ ಒಲುವ ತುಂಬಿದೆ, ಹಾರಾಡು ಮನಸ್ಸಿಗೆ ಆಕಾಶವು ನೀನಾಗು, ಈ ಕಣ್ಣಲ್ಲಿ ಕೊಳೆದಾಡು ಈ ಕಣ್ಣಿನ ಹನಿಯಲ್ಲಿ ಹೃದಯದ ಹೋಮಲಿ. ನಿನ್ನ ಸವಿಗೂಡಿತು ಈ ಪ್ರೀತಿಯ ಫರ್ಮಾನ, ಪ್ರೀತಿಯ ಯಜಮಾನ. ಲಾ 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 ಲಾ.
ಬನ್ನಿ, ಈಗಲಾದ್ರೂ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡಿ ಆಮೇಲೆ ನೀವು ಕುಸ್ತಿಗೆ ಹೋಗುವಂತ್ರಿ. ಬನ್ನಿ.